Hi hello, welcome to my YouTube channel. ನಾನು ನಿಮ್ಮ ಗೆಳತಿ ಚೈತ್ರ ರಾಜಮೂರ್ತಿ. ಹಿಂದೂ ಸಂಪ್ರದಾಯದಲ್ಲಿ ಯುಗಾದಿ ವರ್ಷದ ಆರಂಭ ಆಗಿರೋದ್ರಿಂದ ಈ ವರ್ಷದ ಆರಂಭವನ್ನು ನಾವು ಸಿಹಿ ಜೊತೆ ಹಂಚ್ಕೊಳ್ಳೇಬೇಕಲ್ವ? ಹಾಗಾಗಿ ಈ ಸಿಹಿ ಜೊತೆಗೆ ನಾವು ಯುಗಾದಿನ welcome ಮಾಡಬೇಕು ಅಂತಂದರೆ ಒಬ್ಬಟ್ಟು ಹಾಗೆ ಒಬ್ಬಟ್ಟು ಸಾಂಬಾರನ್ನು ಹೇಗೆ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತಲೂ ಕೂಡ ತಿಳ್ಕೊಂಡು ಬರೋಣ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಕಡಲೆಬೇಳೆ ಮತ್ತು ತೊಗರಿಬೇಳೆ 2 ಅವರ್ ನೆನೆಸಿಟ್ಕೊಂಡಿದ್ದೀನಿ. ಬೆಲ್ಲ, ಗಸಗಸೆ ಹಾಗೆ ಏಲಕ್ಕಿ ಕಾಯಿ, ತೆಂಗಿನ ತುರಿ ಹಾಗೆ ಸಾಂಬಾರಿಗೆ ಬೇಕಾಗಿರುವಂತಹ ಸಾಮಗ್ರಿ ಕೂಡ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆ ತೊಗೊಂಡು ಅದನ್ನು ನೀರು ಇಟ್ಕೊಳ್ಳೋಣ. ನೀರು ಸ್ವಲ್ಪ ಕಾದ ನಂತರ ಕಡಲೆಬೇಳೆ ಮತ್ತು ತೊಗರಿಬೇಳೆ ಏನು ನಾನು 2 ಅವರ್ಸು ಸೋಕ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಇದರಲ್ಲಿ ಸೇರಿಸ್ಕೊಳ್ಳೋಣ. ಈ ಥರ ಸೋಕ್ ಮಾಡಿ ಇಟ್ಕೊಳ್ಳೋದ್ರಿಂದ ಕಡಲೆಬೇಳೆ ಮತ್ತು ತೊಗರಿಬೇಳೆ ಸಾಫ್ಟಾಗಿ ಬೇಯುತ್ತೆ ಮತ್ತು ಒಬ್ಬಟ್ಟು ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ನೆನೆಸಿಟ್ಕೊಂಡ್ರೆ ಮತ್ತು ಬೇಳೆ ಬೇಗ ಕೂಡ ಬೇಯುತ್ತೆ ಮತ್ತು ಒಬ್ಬಟ್ಟು ಡಬಲ್ ಆಗುತ್ತೆ. ಹಾಗಾಗಿ ಈ ಥರ ಯೂಸ್ ಮಾಡಿ. ಸ್ವಲ್ಪ ಬೇಳೆ ಬಂದ ನಂತರ ಒಂದು ಸ್ಟೈನರ್ ತೊಗೊಂಡು ಫುಲ್ಲು ಶೋಧಿಸ್ಕೊಂಬಿಡೋಣ. ಬಿಸಿ ಇರುತ್ತೆ ನೋಡಿ ಹಾಕ್ಕೊಳ್ಳಿ. ಫುಲ್ಲು ಬೇಳೆನೇ ಸಪ್ರೇಟ್ ಮಾಡ್ಕೊಳ್ಳಿ, ಆ ಬೇಳೆ ಕಟ್ಟನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಇನ್ನೊಂದು ಬಾಣಲಿ ತೊಗೊಂಡು ಅದಕ್ಕಾದ ನಂತರ ಸ್ವಲ್ಪ ಬೆಲ್ಲ ಹಾಕಿ, ಬೆಲ್ಲ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗ್ತಾಯಿರಲಿ. ಸ್ವಲ್ಪ ಕುದ್ದಿದ ನಂತರ ಮತ್ತೆ ಬೆಲ್ಲ ಕೂಡ ಸ್ಟೇನರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಈ ರೀತಿ ಕಸ ಇರುತ್ತೆ ಬೆಲ್ಲದಲ್ಲಿ, ಸ್ವಲ್ಪ ಕಲ್ಲೆಲ್ಲ ಇರುತ್ತೆ. ಹಾಗಾಗಿ ಈ ರೀತಿ ಅದನ್ನು ಸ್ಟೇನರ್ ತೊಗೊಂಡು ನೀಟಾಗಿ ಅದನ್ನು ಶೋಧಿಸ್ಕೊಳ್ಳಿ. ಮತ್ತು ಅದೇ ಶೋಧಿಸ್ಕೊಂಡಿರೋ ಬೆಲ್ಲನ ತೊಗೊಂಡು ನಾವೇನು ತೆಂಗಿನ ತುರಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಇದ್ರ ಜೊತೆಗೆ ಬೆರೆಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಒಬ್ಬಟ್ಟು ಹೂರ್ಣ ಒಂದು 10 ಡೇಸು 15 ಡೇಸ್ ಆ ರೀತಿ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಹೂರ್ಣ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಫ್ರೀಝರಲ್ಲಿ ಇಟ್ಕೊಂಡು ಮತ್ತೆ ಕನಕ ಎಲ್ಲ ಕಲಿಸ್ಕೊಂಡು ಮತ್ತೆ ಒಬ್ಬಟ್ಟನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಬೇಳೆ ಏನು ಬೇಯಿಸ್ಕೊಂಡಿದ್ವಿ ಅಲ್ಲ, ಆ ಬೇಳೆನ ಇದ್ರ ಜೊತೆಗೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡೋಣ. ಸ್ವಲ್ಪ ಕುದಿ ಬರಲಿ. ಇದರಲ್ಲೂ ಕೂಡ ಚೆನ್ನಾಗಿ ಬೇಳೆ, ಕಡಲೆಬೇಳೆ ಮತ್ತು ಬೆಲ್ಲ ಹಾಗೆ ಗಸಗಸೆ, ಏಲಕ್ಕಿ ಎಲ್ಲ ಅದರಲ್ಲಿ ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಘಮ ಬರುತ್ತೆ, ಒಳ್ಳೆ ಘಮ ಬರುತ್ತೆ. ಗಸಗಸೆ ಅದೆಲ್ಲ ಬಂದಾಗ ಒಳ್ಳೆ ಘಮ ಬರುತ್ತೆ ಬೆಲ್ಲ ಎಲ್ಲ. ಸ್ವಲ್ಪ ಅದು ಚೆನ್ನಾಗಿ ಬಿಸಿ ಆದ ನಂತರ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿನಲ್ಲಿ ಈ ರೀತಿ ರುಬ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೈಸಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಎಲ್ಲ ಹೂರಣನೂ ನೀವು ತಗೊಂಡು ನೋಡಿ ಈ ಕನ್ಸಿಸ್ಟೆನ್ಸಿ ಇರಬೇಕು. ಈ ರೀತಿ ನೋಡಿಬಿಟ್ಟು ನೀವು ಕೂಡ ಮಾಡ್ಕೊಳ್ಳಿ. ನಾನು ಕನಕ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೈದಾ ಮತ್ತು ಚಿರೋಟಿ ರವೆನ ತೊಗೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಎರಡು ಕೂಡ ಮಾಡಿಟ್ಕೊಂಡಿದ್ದೀನಿ. ಬಾಳೆ ಎಲೆ ತೊಗೊಂಡಿದ್ದೀನಿ. ಈ ಕನಕ ತೊಗೊಳ್ಳೋಣ. ಕನಕ ತೊಗೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆ ತೊಗೊಂಡು, ನೀವು ಒಬ್ಬಟ್ಟು ತುಂಬ ದೊಡ್ಡದಾಗಿ ಬೇಕಾ ಇಲ್ಲ ಚಿಕ್ಕದಾಗಿ ಬೇಕಾ ಆ ರೀತಿ ತೊಗೊಂಡು ಮಾಡ್ಕೊಳ್ಳಿ. ನಾನು ಬಾಳೆ ಎಲೆ ಎಷ್ಟು ಸಿಕ್ಕಿದೆ ಅಷ್ಟು ಸೈಜಿಗೆ ನಾನು ಒಬ್ಬಟ್ಟನ್ನು ತಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕನಕನ ಯೂಸ್ ಮಾಡಿಕೊಂಡು ಒಳಗಡೆ ಹೂರಣ ಇಟ್ಕೊಳ್ಳೋಣ. ಫುಲ್ಲು ಅದನ್ನೆಲ್ಲ ಒಂದು ರೀತಿ ಕ್ಲೋಸ್ ಮಾಡ್ಕೊಂಡು ಬರೋಣ. ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಕೈಯಲ್ಲಿ ಕೂಡ ತಟ್ಬೋದು. ಬೇಕು ಅಂದರೆ ನೀವು ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಬರುತ್ತೆ. ಬಾಳೆ ಎಲೆನ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗೂ ಬರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ನೋಡಿ, ಸ್ವಲ್ಪ ಆಯಿಲ್ ಕೂಡ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪಗಿರೋ ಹಾಗೇ ತೆಗೆದುಬಿಡಿ. ಈ ಕಡೆ ಮತ್ತೊಂದು ಒಬ್ಬಟ್ಟನ್ನು ನಾನು ಹೇಗೆ ಪ್ಲಾಸ್ಟಿಕ್ ಕವರಲ್ಲಿ ತಟ್ಟೋದು ಅಂತ ನೋಡಿ, ಈ ರೀತಿ ಒಂದೇ ಬೆರಳಲ್ಲಿ ಈಸಿಯಾಗಿ ಕಡೆ ಸ್ಪ್ರೆಡ್ ಮಾಡಿಕೊಂಡು ಒಬ್ಬಟ್ಟನ್ನು ತಟ್ಕೋಬೋದು. ಬೇಗ ಎಷ್ಟು ಒಬ್ಬಟ್ಟು ಬೇಕಾದರೂ ತಟ್ಬೋದು. ನೋಡಿ, ಎರಡು ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ಈಗ ಸರ್ವ್ ಮಾಡ್ಕೊಳ್ಳೋಣ. ಹಾಗೆ ಮೇಲೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ತುಪ್ಪ ಇದ್ದರೆ ಒಬ್ಬಟ್ಟಿಂದು ಟೇಸ್ಟೇ ಬೇರೆ ಇರುತ್ತೆ. ಹಾಗೆ ಈಗ ಸಾಂಬಾರು ಏನೇನು ಮಾಡೋಕ್ಕೆ ಏನು ಬೇಕು ಅಂತ ಕೂಡ ನೋಡ್ಕೊಳ್ಳೋಣ. ನಾನು ಆಲ್ರೆಡಿ ಸಾಂಬಾರು ಮಾಡಲಿಕ್ಕೆ ಎಲ್ಲ ಸಾಮಗ್ರಿ ಕೂಡ ನಾನು ತೋರಿಸ್ಕೊಂಡಿದ್ದೆ. ನೋಡಿ, ಒಂದು ಪಾತ್ರೆ ಇಟ್ಟು ಸ್ವಲ್ಪ ಆಯಿಲ್ ಹಾಕಿ ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಳೋಣ. ಜೀರಿಗೆ ಒಳ್ಳೆ ಘಮ ಕೊಡುತ್ತೆ. ಕೆಲವರು ಇದನ್ನು ರುಬ್ಬಿಟ್ಟು ಕೂಡ ಮಾಡ್ತಾರೆ, ಹಾಗೆ ಮಾಡೋಣ ನಾವು. ಇದು ತುಂಬ ಚೆನ್ನಾಗಿರುತ್ತೆ. 2 ದಿವಸ ಇಟ್ಕೊಂಡ್ರೂ ಒಬ್ಬಟ್ಟು ಸಾಂಬಾರು ಏನೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಆ ರೀತಿ ಇರುತ್ತೆ. ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು, ಅದನ್ನು ಕೂಡ ಖಾರ ಇರುತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ಕೊತಿದ್ದೀನಿ. ಒಬ್ಬಟ್ಟು ಸಾಂಬಾರು ಅಂದಮೇಲೆ ಅದು ಸ್ವಲ್ಪ ಸ್ವೀಟಾಗಿದ್ದರೆ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಘಮ ಬರ್ತಾ ಇರಲಿ. ಘಮ ಬರಬೇಕಿದ್ರೆ ನಾವು ಈರುಳ್ಳಿ ಕೂಡ ಹಾಕ್ಕೊಳ್ಳೋಣ.
ನೋಡಿ, ನಾನು ಟೊಮೆಟೊ ಮತ್ತು ಹುಣಸೆ ಹಣ್ಣು ಎರಡನ್ನೂ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೇ ಸಾಂಬಾರು ಪೌಡರ್ನ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಕೊಟ್ಕೊಳ್ಳೋಣ. ಈ ಮಿಕ್ಸನ್ನೇ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಹಾಗಾಗಿ ಟೊಮೆಟೊ ಮತ್ತು ಹುಣಸೆ ಹಣ್ಣು ಎರಡೂ ಚೆನ್ನಾಗಿ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾವು ಬೇಳೆ ಕಟ್ಟಿ ಏನು ತೆಗೆದ್ವಿ ಅದನ್ನು ಮತ್ತೆ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ರೌಂಡ್ ಮಿಕ್ಸ್ ಕೊಡೋಣ. ಚೆನ್ನಾಗಿ ಕುದಿಯೋವರೆಗೂ ಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬರ್ತಾಯಿದೆ, ಒಳ್ಳೆ ಘಮ ಕೂಡ ಬರ್ತಾಯಿದೆ. ಈ ರೀತಿ ಸಾಂಬಾರು ಮಾಡಿಕೊಟ್ರೆ ಯಾರು ತಾನೇ ತಿನ್ನಲ್ಲ? ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಖಾರನೂ ಇರಲ್ಲ, ತುಂಬ ಸ್ವೀಟು ಇರಲ್ಲ, ಒಂಥರ ತಿಂತಾಯಿದ್ರೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಆ ರೀತಿ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ. Thank you for watching.